ಪದ್ಮನಾಭನಗರ ಕ್ಷೇತ್ರದ ಹೊಸಕೆರೆಹಳ್ಳಿ ಭಾಗದಲ್ಲಿ ತಮ್ಮ ಕೈಲಾದ ಸೇವೆ ಮಾಡುತ್ತಾ ಬಂದಿರುವ ಸಾಮಾಜಿಕ ಜಾಲತಾಣದ ದಕ್ಷಿಣ ಜಿಲ್ಲಾಧ್ಯಕ್ಷ ಹಾಗೂ ಮುಕ್ತ ಫೌಂಡೇಶನ್ ಸಂಸ್ಥಾಪಕರಾದ ಗಿರೀಶ್ ರವರ ಹುಟ್ಟುಹಬ್ಬವನ್ನು ರಾಜಕೀಯ ಮುಖಂಡರು, ಸ್ನೇಹಿತರು, ಅಭಿಮಾನಿಗಳು ಆಗಮಿಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ಹುಟ್ಟುಹಬ್ಬದಂದು ಗಿರೀಶ್ ರವರು ಸಮಾಜ ಸೇವೆ ಹಾಗೂ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಸ್ಥಳೀಯರಿಗೆ ಹುಟ್ಟುಹಬ್ಬದಂದು ರೇಷನ್ ಕಿಟ್ ಹಾಗೂ ಅಂಧ ಕಲಾವಿದರಿಗೂ ಅವಕಾಶ ಮಾಡಿಕೊಟ್ಟಿರುವಂತಹ ಧೀಮಂತ ನಾಯಕ. ಸ್ಥಳೀಯ ಮುಖಂಡರು ಮಾತನಾಡಿ, ಗಿರೀಶ್ ರವರಿಗೆ ಆರೋಗ್ಯ, ಐಶ್ವರ್ಯ ಹಾಗೂ ಹೆಚ್ಚಿನ ಸಮಾಜ ಸೇವೆ ಮಾಡುವ ಅಧಿಕಾರ ಕೊಡಲಿ ಎಂದು ಹಾರೈಸಿದರು. ಇದೇ ಸಂದರ್ಭದಲ್ಲಿ ಪದ್ಮನಾಭನಗರ ಕ್ಷೇತ್ರದ ಯುವಕರ ಆಶಾಕಿರಣ ಸಂಜಯ್ ಗೌಡರವರು ವಿಶೇಷ ಅತಿಥಿಯಾಗಿ ಆಗಮಿಸಿ ಎಲ್ಲರ ಗಮನ ಸೆಳೆದರು. ಹಾಗೂ ಸ್ಥಳೀಯ ಮುಖಂಡರಾದ ಮಾಜಿ ಕಾರ್ಪೊರೇಟರ್ ನಾರಾಯಣ್ ಹಾಗೂ ಕಾಂಗ್ರೆಸ್ ಮುಖಂಡರಾದ ಪ್ರಮೋದ್ ಶ್ರೀನಿವಾಸ್, ಹಲವಾರು ಮುಖಂಡರು ಭಾಗವಹಿಸಿದರು.
ಏ ಸಂಜಯ್ ಗೌಡ್ರು ಬಂದ್ರು, ಅನೌನ್ಸ್ಮೆಂಟ್ ಮಾಡ್ರಿ.
ಇತಿಹಾಸವೇ ನಿತ್ಯ ರಚಿಸುತ್ತಾ ಎತ್ತಿ ಹಿಡಿದಿರೋ ಮೈಲಿಗಲ್ಲು, ಉದ್ದಗಲಕ್ಕೂ ಕೇಳಿ ನೋಡು ರಾಯ ಭಾರಿ ಭೈರವಿ ರಣಗಲ್ಲು. ಧಿಕ್ಕರಿಸಿದ ರಾವ ಶಕ್ತಿಯನ್ನು ಗಾಳದೆ ಧೇಕರಿಸುವ ಇವನೆಲ್ಲು, ಬದಲಾಗಿಸೋ ಸಿದ್ಧಾಂತಕ್ಕೆ ಮುಖಪುಟದ ಮುನ್ನುಡಿ ಕೆತ್ತುವನೆಲ್ಲು, ಬಡವರ ಬದುಕನು ಕಾಯಲು ನಿಂತ ಸಿಂಹ ಕೇಸರಿ ಬಾ.
ನನ್ನ ಕುಟುಂಬದಲ್ಲಿ ಒಬ್ಬ ಸದಸ್ಯ, ನಮ್ಮ ಬ್ಲಡ್ ರಿಲೇಷನ್ ಗಿರೀಶ್ ಅವರ ಹುಟ್ಟುಹಬ್ಬದ ದಿನಾಚರಣೆಯನ್ನ ಇವತ್ತು ಆಚರಣೆ ಮಾಡ್ಕೊತಾ ಇದ್ದಾರೆ. ಅವರಿಗೆ ದೇವರ ಆಯುಷು, ಅಂತಸ್ತು, ಅಧಿಕಾರ ಮತ್ತೆ ಸುಖ ನೆಮ್ಮದಿಯನ್ನ ದೇವರು ಕರುಣಿಸಲಿ ಅನ್ನೋ ರೀತಿಯಲ್ಲಿ ಹೇಳಿ.
ಸೇರಿರ್ತಕ್ಕಂಥ ಎಲ್ಲರಿಗೂ ಎಲ್ಲರ ಪರವಾಗಿ ಗಿರೀಶ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರವ್ರಿಗೆ ಆಯುಷು, ಆರೋಗ್ಯ, ಅಂತಸ್ತು, ನೆಮ್ಮದಿ, ಸುಖ, ಶಾಂತಿ ಕೊಟ್ಟು ಕಾಪಾಡಲಿ. ಇನ್ನು ಮುಂದಿನ ದಿನಗಳಲ್ಲಿ ಉನ್ನತ ಸ್ಥಾನಕ್ಕೆ ಬೆಳೀಲಿ. ಅವ್ರಿಗೆ ಯಾವ ಯಾವ ಏನೇನು ಆಸೆ ಇದೆಯೋ ಅದೆಲ್ಲ ಈಡೇರ್ಲಿ ಅಂತ ನಾವೆಲ್ಲರೂ ಪ್ರಾರ್ಥನೆ ಮಾಡ್ತಾ ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಹರ್ಷ ಹರ್ಷ. ಅರುಣ ದೀಪ ನಿನ್ನ ನಗು, ದೇವರ ರೂಪ ನಿನ್ನ ನಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಸೋಬರಿನಕೋ ಸಂತೋಷವೇ.
ಸಂತೋಷವೇ.
ಹಾಗೆ ಹೋಗ್ಬಿಡಿ, ಎಲ್ರಿಗೂ ಊಟದ ವ್ಯವಸ್ಥೆ ಮಾಡಿದ್ದಾರೆ, ಊಟ ಮಾಡ್ಕೊಂಡು ಹೋಗ್ಬೇಕು ಎಲ್ಲ ಬಂದಿರೋ.
ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ಅಂದದ ಗುಡಿ, ಗಂಧದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ, ಆಹಾ.
ಬರ್ತಡೆ ಆಡಿದ್ದು.
ನಮಗೆ ಪ್ರಸಾದಿ ಅವರು ಸಾಯಂಕಾಲ.
ನೋಡಿ ಗಿರೀಶಣ್ಣ.
ಕೇಕೆ ಕಟ್ ಮಾಡುವಾಗ ಕಿಕ್ಕಿ ಉಳಿಬೇಕ ಸಿಕ್ಕಂಗ.
ಅಲ್ಲೋಡ.
ಫುಲ್ ಜಾಲಿ ಜಾಲಿ ತರ ಇರ್ಬೇಕು. ಈ ಕಡೆ ನೋಡೋಣ, ಆಯ್ತು. ನಗ್ಲಿಲ್ಲ ನಗ್ಲಿಲ್ಲ.
ಗಿರೀಶಣ್ಣ.
ಒಳಗಿಂದ ನಗು ಬರ್ಬೇಕು. ಅದು.
ನಾನು ಏನಿಲ್ಲ, ಪ್ರತಿ ವರ್ಷ ನಾನು ಹುಟ್ಟಿದಬ್ಬ ಆಚರಣೆ ಮಾಡ್ಕೊಳ್ತಾ ಇರಲಿಲ್ಲ. ಆದರೆ ಈ ವರ್ಷ ಎಲ್ಲ ನಮ್ಮ ಗೆಳೆಯರು, ಸ್ನೇಹಿತರು, ಹಿರಿಯರು ಎಲ್ಲ ಈ ಬಾರಿ ಹುಟ್ಟಿದಬ್ಬ ಆಚರಣೆ ಮಾಡ್ಕೊಳ್ಳೇಬೇಕು ಅಂತ ನನಗೆ ಅಂದರೆ ನಮ್ಮ ಸಂಜಯ್ ಗೌಡ್ರಿಂದ ಹಿಡಿದು ಎಲ್ಲರೂ, ಈಗ ಎಚ್ ನಾರಾಯಣವ್ರು ಬಂದಿದ್ರು, ಎಲ್ಲರೂ ಸಹಿತ ಬಂದು ನನಗಿಲ್ಲಿ ಶುಭಾಶಯ ಕೋರಿದ್ದಾರೆ. ಅವರೆಲ್ರಿಗೂ ಆಭಾರಿಯಾಗಿರ್ತೀನಿ. ಅದಕ್ಕಿಂತ ಹೆಚ್ಚಾಗಿ ಬೆಳಗ್ಗೆಯಿಂದ ಹೆಚ್ಚು ಜನ ಬರ್ತಾ ಇದ್ರು. ಅಂದರೆ ನಾವು ಇಲ್ಲಿ ಹೊಸಕೆರೆಹಳ್ಳಿ ವಾರ್ಡ್ ಅವ್ರು ಇರ್ಬೋದು, ಪದ್ಮನಾಭನಗರ ಇರ್ಬೋದು, ನಮ್ಮ ಸೋಷಿಯಲ್ ಮೀಡಿಯಾ ಇರ್ಬೋದು, ಬೇರೆ ಸಾರ್ವಜನಿಕರು ಹೆಚ್ಚು ಜನ ನನಗೆ ಶುಭಾಶಯ ಕೊಡ್ತಾ ಇದ್ದಾರೆ. ಅವರೆಲ್ರಿಗೂ ಆಭಾರಿಯಾಗಿರ್ತೀನಿ. ಇದು ಹುಟ್ಟಿದಬ್ಬ ಅನ್ನೋದಕ್ಕಿಂತ ಇನ್ನೂ ಹೆಚ್ಚು ಜವಾಬ್ದಾರಿ ಅಂತ ಅನ್ಕೊಬೋದು. ಇನ್ನೂ ವಯಸ್ಸಾಗ್ತಾ ಇದೆ, ಇನ್ನೂ ಜವಾಬ್ದಾರಿ ಹೆಚ್ಚುತ್ತಾ ಇದೆ ಅನ್ನೋದನ್ನ ಹೇಳ್ತಾ ಎಲ್ಲರಿಗೂ ಧನ್ಯವಾದ. ಮೊದಲನೇದಾಗಿ ಎಲ್ಲ ನಮ್ಮ BBMP ಇದು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಪ್ರಮೋದ್ ಅವ್ರು ಬಂದಿದ್ರು. ಎಲ್ಲ ಮುಖಂಡರು, ಎಲ್ಲ ಕಾಂಗ್ರೆಸ್ ಮುಖಂಡರು, ಅದರಲ್ಲಿ ಹೊಸಕೆರೆಹಳ್ಳಿ ವಾರ್ಡ್ ಕಾಂಗ್ರೆಸ್ ಮುಖಂಡರು ಬೆಳಗ್ಗೆಯಿಂದ ಬರ್ತಾನೆ ಇದ್ದಾರೆ, ಈಗಲೂ ಬಂದಿದ್ದಾರೆ. ಈ ಒಂದು ಸಣ್ಣದಾಗಿ ಕಾರ್ಯಕ್ರಮ ಕೂಡ ನಮ್ಮ ಸ್ನೇಹಿತರು ಇಲ್ಲಿ ರೇಷನ್ ಕಿಟ್ ಕೊಡಬೇಕು ಎಲ್ಲ ಇದಕ್ಕೆ ಒಂದು ಅಂತ ಹೇಳ್ಬಿಟ್ಟು ಅರ್ಥಪೂರ್ಣವಾಗಿ ಆಚರಿಸ್ಬೇಕು ಅಂತ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದ.
ಅಜಾತ ಶತ್ರು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಅಂತ ಇಲ್ಲದೆ ನಾವು ಅಂತ ಇರಬೇಕು ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಆ ಪದಕ್ಕೆ ಅರ್ಥ ಇರುವಂಥ ವ್ಯಕ್ತಿ ಅಂದರೆ ನಮ್ಮ ಗಿರೀಶು ಮತ್ತು ಚೈತ್ರ. ಏಕೆಂದರೆ ಅವರು ಯಾವುದೇ ವ್ಯಕ್ತಿ ಬರಲಿ, ಒಬ್ಬ ಬಡವ ಇರಲಿ, ಶ್ರೀಮಂತ ಇರಲಿ, ಒಂದು ಯಾವುದೇ ಒಬ್ಬ ಕಷ್ಟದಲ್ಲಿರೋನಿರಲಿ, ಅವ್ರ ಜೊತೆ ನಿಂತ್ಕೋಬೇಕು ಅನ್ನೋ ಒಂದು ಮನಸ್ಥಿತಿಯಿಂದ ಪ್ರತಿಯೊಬ್ಬ ಮನುಷ್ಯನಿಗೂ ಬರಲ್ಲ. ಹಲವಾರು ವರ್ಷಗಳಿಂದ ಸಹಾಯ ಮಾಡ್ತಾ ಸಹಾಯ ಮಾಡಿಸ್ತಾನೂ ಬರ್ತಾ ಇದ್ದಾರೆ. ಅಂದರೆ ಕಷ್ಟಕ್ಕೆ ಯಾರು ನಿಜವಾಗ್ಲೂ ಇದ್ದಾರೆ ಅವ್ರಿಗೆ ಏನಾದ್ರು ಒಂದು ಒಳ್ಳೇದು ಮಾಡಬೇಕು ಅನ್ನೋ ಒಂದು ಒಳ್ಳೆ ಮನೋಭಾವ ಇಟ್ಕೊಂಡು ಇವತ್ತೇನು ನಮ್ಮ ಗಿರೀಶ್ ಅವ್ರ ಹುಟ್ಟುಹಬ್ಬ ಇದೆ. ನಾನಿವತ್ತು ಮದ್ದೂರಲ್ಲಿದ್ದೆ. ಮದ್ದೂರಿಂದ ಶಾರ್ಪ್ 6 ಗಂಟೆಗೆ ಬಂದ್ವಿ. 6 ಗಂಟೆಗೆ ಬಂದಾಗ ನಾನು ಇಲ್ಲಿದೆಯಲ್ಲ ಈ ಜನದ ಪ್ರೀತಿ, ಇದೇ ಇವ್ರ ಸಂಪಾದನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಒಬ್ಬ ನಾಯಕ ಆಗಲಿಕ್ಕೆ ಯಾವ್ಯಾವ ಒಂದು ಸಿದ್ಧಾಂತ ಇರಬೇಕು, ಒಂದು ಮನಸ್ಥಿತಿ ಇರಬೇಕು, ಹಾಗೂ ಒಂದು ಧೈರ್ಯ ಇರಬೇಕು. ಅದಷ್ಟೂ ಗಿರೀಶ್ ಅವರಲ್ಲಿದೆ. ಮುಂದಿನ ದಿನಗಳಲ್ಲಿ ಅವರು ಒಂದು ದೊಡ್ಡ ರಾಜಕೀಯವಾಗಿ ಒಂದು ದೊಡ್ಡ ನಾಯಕನಾಗಿ ಬೆಳೀಲಿ ಅಂತ ನಾನು ಆ ತಾಯಿ ಚಾಮುಂಡೇಶ್ವರಿಯಲ್ಲಿ ಕೇಳ್ಕೊತಾ ಅವ್ರಿಗೆ ಒಳ್ಳೇದಾಗಲಿ ಆ್ಯಂಡ್ ಆರೋಗ್ಯವಾಗಿರಲಿ. ಎಲ್ಲರಿಗೂ ಇದೇ ರೀತಿ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಒಂದು ಕುಟುಂಬದ ಸಹೋದರನ ಥರ ಇವತ್ತೇನಿದ್ರೆ, once again wish you happy birthday, God bless you. ಯಾವಾಗಲೂ ನಗ್ನಗ್ತಾ ಇರಿ, be happy, no BP, I love you ಅಂದ್ಬಿಡಿ ಅಷ್ಟೇ.
ನಾನು.
ಪದ್ಮನಾಭ ನಗರದಲ್ಲಿ ಏನಾದರೂ ಒಂದು ಸೋಷಿಯಲ್ ಮೀಡಿಯಲ್ಲಿ ಯಾವಾಗಲೂ ನಿರಂತರವಾಗಿ ಮಧ್ಯರಾತ್ರಿ 2 ಗಂಟೆ ಆದರೂ ಸರಿ, 1 ಗಂಟೆ ಆದರೂ ಸರಿ, ಒಂದು ಪೋಸ್ಟ್ ಮಾಡೋರು ಯಾರಾದರೂ ಒಬ್ರು ಇದ್ದರೆ ಅದು ನಮ್ಮ ಗಿರೀಶ್ ಅವರೊಬ್ಬರೇ. ಅವ್ರಿಗೆ ಊಟ ಎಲ್ಲ ಸೋಷಿಯಲ್ ಮೀಡಿಯಾ ಕಾಂಗ್ರೆಸ್ ಪಕ್ಷದ ಬಗ್ಗೆ, ಕಾಂಗ್ರೆಸ್ ಪಕ್ಷದ ಏನೇ ಒಂದು ಕಾರ್ಯಕ್ರಮ ಇರ್ಬೋದು, ಏನೇ ಇರ್ಬೋದು, ಏನಾದರೂ ಒಂದು ಗ್ಯಾರಂಟಿ ಸ್ಕೀಮ್ಗಳ ಬಗ್ಗೆ ಅಥವಾ ಏನಾದರೂ ಅದ್ರ ಬಗ್ಗೆ ಏನಾದರೂ ನಮ್ಮ KPCCಯಿಂದ ಹೊರಡಿಸೋದು ಇಲ್ಲ ರಾಜ್ಯ ಸರ್ಕಾರದಿಂದ ಹೊರಡಿಸೋದು, ಆ ಥರ ಏನಾದರೂ ಒಂದು ಕೆಲಸ ಇದ್ದರೆ ಅದನ್ನು ಮಾಡೋದು ನಮ್ಮ ಗಿರೀಶ್ ಅವರೇ.
ಏನ್ದ್ರ ಬಗ್ಗೆ?
ಅದಕ್ಕೋಸ್ಕರನೇ ಅವ್ರನ್ನ ಸೋಷಿಯಲ್ ಮೀಡಿಯಾಗೆ ಅಧ್ಯಕ್ಷರು ಮಾಡಿದ್ದಾರೆ. ಗಿರೀಶ್ ನಮಗೆ ರಾಜಕಾರಣಕ್ಕಿಂತ ನಮಗೆ ಆತ್ಮೀಯ ಸ್ನೇಹಿತರು, ಭಾಳ ವರ್ಷದ ಭಾಳ ಸ್ನೇಹಿತರು. ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯ ಹೇಳ್ತೀನಿ. ದೇವರು ಅವ್ರಿಗೆ ಆರೋಗ್ಯ, ಆಯುಷು, ಭಾಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಮುಂದೆ ಅವ್ರ ಭವಿಷ್ಯ ರಾಜ್ಯ ಮಟ್ಟದಲ್ಲಿ ಬೆಳೀಲಿ. ಈಗಾಗಲೇ.